ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಮೋದಿ ಸರ್ಕಾರದ ಮೇಲೆ ಆಡಳಿತ ವಿರೋಧಿ ಅಲೆ ಇದೆಯಾ? Congress ವರ್ಸಸ್ ಮೋದಿ ಗ್ಯಾರಂಟಿ. ಜನರಿಗೆ ಯಾರ ಗ್ಯಾರಂಟಿಗಳ ಮೇಲೆ ಹೆಚ್ಚು ವಿಶ್ವಾಸ? Ram Mandir, ಡೆವಲಪ್ಮೆಂಟ್, ಮೋದಿ ಸರ್ಕಾರದ ಯಾವ ಕೆಲಸ ಜನರಿಗೆ ಹೆಚ್ಚು ಇಷ್ಟ ಆಗಿದೆ? ಬೆಲೆ ಏರಿಕೆ, ನಿರುದ್ಯೋಗ, ಕೋಮುವಾದ, ಮೋದಿ ಸರ್ಕಾರದ ಬಗ್ಗೆ ಇಷ್ಟ ಆಗದ ವಿಚಾರ ಯಾವುದು? ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ ಇನ್ನೇನು 6 ದಿನ ಬಾಕಿ ಇದೆ. ಇಂತಹ ಟೈಮ್ನಲ್ಲಿ ಜನರ ನಾಡಿಮಿಡಿತ ತಿಳಿಸುವ ಇಂತಹ ಹತ್ತಾರು ಪ್ರಶ್ನೆಗಳ ಒಂದು ಇಂಟ್ರೆಸ್ಟಿಂಗ್ ಸರ್ವೆಯನ್ನ ಭಾರತದ ಪ್ರಖ್ಯಾತ ಪೊಲಿಟಿಕಲ್ ಅನಲಿಸ್ಟ್ ಸಂಸ್ಥೆ Lokniti CSDS Centre for the Developing Societies ನಡೆಸಿದೆ. ಈ ಸಂಸ್ಥೆ 1963ರಿಂದ ಈ ರೀತಿ ಸರ್ವೆಗಳನ್ನು ನಡೆಸ್ತಾ ಬಂದಿದೆ. ಈಗ ಮತದಾನಕ್ಕೆ ಕೇವಲ 3 ವಾರ ಇರಬೇಕಾದ್ರೆ ಈ ಸರ್ವೆ ಹೊರಗೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ದಿ ಹಿಂದೂ ಸೇರಿದಂತೆ ಅನೇಕ ರಾಷ್ಟ್ರೀಯ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಹಾಗಿದ್ರೆ ಈ ಸಮೀಕ್ಷೆಯಲ್ಲಿ ಜನ ಏನು ಹೇಳಿದ್ದಾರೆ ಅದನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನಿಮ್ಮ ಮತ ಯಾರಿಗೆ? ಸ್ನೇಹಿತರೆ, ನಿರೀಕ್ಷೆ ಮಾಡದಂತೆ ಹಲವು ಚುನಾವಣಾ ಪೂರ್ವ ಸಮೀಕ್ಷೆಗಳಲ್ಲಿ ಕಂಡಂತೆ ಈ ಸಮೀಕ್ಷೆಯಲ್ಲೂ ಕೂಡ ಮೋದಿ ಸರ್ಕಾರ ಮೂರನೇ ಬಾರಿಗೆ ಈಸಿಯಾಗಿ ಅಧಿಕಾರದ ಗದ್ದುಗೆ ಏರುತ್ತೆ ಅಂತ ಜನ ಒಪಿನಿಯನ್ ಕೊಟ್ಟಿದ್ದಾರೆ. ನಿಮ್ಮ ಮತ ಯಾರಿಗೆ ಅನ್ನೋ ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆಗೆ 46% ಜನ NDA ಅಂತ ಉತ್ತರಿಸಿದ್ದಾರೆ. 10ರಲ್ಲಿ 4 ಜನ BJP ಪರವಾಗಿ ಒಲವನ್ನು ತೋರಿಸಿದ್ದಾರೆ. ಇನ್ನು 34% ಜನ ನಾವು Congress ಮೈತ್ರಿಕೂಟಕ್ಕೆ ಮತ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಆಪೋಸಿಷನ್ ಮೇಲೆ ಕ್ಲಿಯರ್ 12% ಲೀಡ್ನಲ್ಲಿ BJP ಇರೋದನ್ನು ಕಾಣ್ಬೋದು. ಜೊತೆಗೆ 2019ಕ್ಕೆ ಹೋಲಿಸಿದ್ರೆ BJPಯ ವೋಟ್ ಶೇರ್ ಇಲ್ಲಿ ಸ್ವಲ್ಪ ಜಾಸ್ತಿನೇ ಆಗಿದೆ, Congress ದು ಸ್ವಲ್ಪ ಜಾಸ್ತಿ ಆಗಿದೆ. ಆದರೆ BJPಯನ್ನು ಡಿಫೀಟ್ ಮಾಡುವಷ್ಟು ಜಾಸ್ತಿ ಆಗಿಲ್ಲ, ಹತ್ರಕ್ಕೂ ಕೂಡ ಬಂದಿಲ್ಲ. ಮೋದಿ ಸರ್ಕಾರದ ಬಗ್ಗೆ ತೃಪ್ತಿ ಇದೆಯಾ? ಕಳೆದ 5 ವರ್ಷಗಳಲ್ಲಿ ಮೋದಿ ಸರ್ಕಾರದ ಕೆಲಸ ತೃಪ್ತಿ ತಂದಿದೆಯಾ ಅನ್ನೋ ಪ್ರಶ್ನೆಗೆ 57% ಜನ ತೃಪ್ತಿ ತಂದಿದೆ ಅಂತ ಹೇಳಿದ್ದಾರೆ. 23% ಜನ ನಮಗೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳಿದ್ರೆ, ಇನ್ನು 34% ಜನ ಏನೋ ಪರವಾಗಿಲ್ಲ ಅಂತ ಹೇಳಿದ್ದಾರೆ. 40% ಜನ ಇಲ್ಲ, ನಮಗೆ ತೃಪ್ತಿ ಇಲ್ಲ ಅಂತ ಹೇಳಿದ್ದಾರೆ. ಬಹಳ ಜನ ಮೋದಿ ಸರ್ಕಾರದ ಪರವಾಗಿ ಉತ್ತರಿಸಿದ್ದಾರೆ. ಅದರಲ್ಲಿ ಗಮನಿಸಬೇಕಾಗಿರೋದು ಈ ಜನರ ಸಂಖ್ಯೆ ಕಮ್ಮಿ ಆಗಿದೆ ಸ್ವಲ್ಪ.
2019ರ ಚುನಾವಣೆಗೂ ಮುಂಚೆ 65% ಜನ ನಮಗೆ ಮೋದಿ ಕೆಲಸ ತೃಪ್ತಿ ತಂದಿದೆ ಅಂತ ಹೇಳಿದರು. ಆದರೆ ಈಗ ಅದು 8% ಡೌನ್ ಆಗಿದೆ. ಇದೇ ವೇಳೆ ತೃಪ್ತಿ ಇಲ್ಲ ಅನ್ನೋರ ಸಂಖ್ಯೆ 9% ಜಾಸ್ತಿ ಆಗಿದೆ. ಇದನ್ನು ನಾವು ಎಕನಾಮಿಕ್ ಕ್ಲಾಸ್ ಅಂದರೆ ಜನರ ಆರ್ಥಿಕ ವರ್ಗದ ಅನುಸಾರ ನೋಡಿದಾಗ ಶ್ರೀಮಂತರು 62% ಜನ ನಮಗೆ ತೃಪ್ತಿ ಇದೆ ಅಂತ ಹೇಳಿದ್ದಾರೆ. 36% ಶ್ರೀಮಂತರು ತೃಪ್ತಿ ಇಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ಮಿಡಲ್ ಕ್ಲಾಸಿಗೆ ಬಂದಾಗ 57% ಜನ ಮೋದಿ ಮೇಲೆ ತೃಪ್ತಿ ಇದೆ ಅಂತ ಹೇಳಿದ್ದಾರೆ. 40% ಜನ ತೃಪ್ತಿ ಇಲ್ಲ ಅಂತ ಹೇಳಿದ್ದಾರೆ. ಹಾಗೂ ಕೆಳವರ್ಗದಲ್ಲಿ ಆರ್ಥಿಕವಾಗಿ ಹೇಳ್ತಿರೋದು ನಾವು 56% ಜನ ತೃಪ್ತಿ ಇದೆ ಅಂತ ಹೇಳಿದರೆ 40% ಜನ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಅತ್ಯಂತ ಕೆಳವರ್ಗದಲ್ಲಿ ಅಂದರೆ ಕಡು ಬಡವರಲ್ಲಿ 55% ಜನ ಮೋದಿ ಸರ್ಕಾರದಲ್ಲಿ ತೃಪ್ತಿ ಇದೆ ಅಂತ ಹೇಳಿದ್ರೆ 38% ಜನ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಓವರ್ ಆಲ್ ನೋಡಿದಾಗ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಕಂಪ್ಲೀಟ್ ಇಲ್ಲ ಅಥವಾ ಇಲ್ಲವೇ ಇಲ್ಲ, ಇದೆಲ್ಲದನ್ನ ಓವರ್ ಆಲ್ ನೋಡಿದಾಗ ಓವರ್ ಆಲ್ ಮೋದಿ ಸರ್ಕಾರದ ಮೇಲೆ ತೃಪ್ತಿ ಇದೆ ಅಂತ ಹೆಚ್ಚಿನ ಜನ ಹೇಳಿದ್ದಾರೆ, ಇಲ್ಲ ಅಂತ ಕಮ್ಮಿ ಜನ ಹೇಳಿದ್ದಾರೆ. ಅದರಲ್ಲಿ ಆರ್ಥಿಕವಾಗಿ ಶಕ್ತಿ ಜಾಸ್ತಿ ಆಗ್ತಾ ಹೋದ ಹಾಗೂ ಕೂಡ ತೃಪ್ತಿ ಪ್ರಮಾಣ ಜಾಸ್ತಿನೇ ಇದರಲ್ಲಿ ವ್ಯಕ್ತಪಡಿಸಿದ್ದಾರೆ. ಹೈಯೆಸ್ಟ್ ಶ್ರೀಮಂತರು ನಾವು ಆರಾಮಾಗಿದ್ದೀವಿ, ಜಾಸ್ತಿ ತೃಪ್ತಿ ಇದೆ ಅಂತ ಇಲ್ಲಿ ಹೇಳಿರೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. ಏನು ಹಳ್ಳಿ, ಪಟ್ಟಣ, ನಗರ ಅಂತ ನೋಡಿದಾಗ ಹಳ್ಳಿಲಿ 60% ಜನ ನಮಗೆ ಮೋದಿ ಸರ್ಕಾರದ ಕೆಲಸ ತೃಪ್ತಿ ಕೊಟ್ಟಿದೆ ಅಂತ ಹೇಳಿದ್ದಾರೆ, 36% ಇಲ್ಲ ಅಂತ ಹೇಳಿದ್ದಾರೆ. ಪಟ್ಟಣಗಳಲ್ಲಿ ಮೋದಿ ಸರ್ಕಾರದ್ದು ತೃಪ್ತಿ ಇದೆ ಅಂತ ಹೇಳೋರ ಪ್ರಮಾಣ 51% ಇದೆ, ಇಲ್ಲ ಅನ್ನೋರ್ದು 44% ಇದೆ. ಆದ್ರೆ ಇಂಟ್ರೆಸ್ಟಿಂಗ್ ಅಂದ್ರೆ ನಗರಗಳಲ್ಲಿ 49% ಜನ ಸರ್ಕಾರದ ಕೆಲಸ ತೃಪ್ತಿ ಇದೆ ಅಂತ ಹೇಳಿದ್ರೆ 48% ಜನ ತೃಪ್ತಿ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಸಾಂಪ್ರದಾಯಿಕವಾಗಿ ಏನ್ ಹೇಳ್ತೀವಿ, BJP ನಗರಗಳ ಪಕ್ಷ, ಹಳ್ಳಿಲೆಲ್ಲ ಕಮ್ಮಿ ಅಂತ ಹೇಳ್ತೀವಲ್ಲ, ಆದ್ರೆ ಇಲ್ಲಿ ಹಳ್ಳಿಗಳಲ್ಲೇ ಬೆಂಬಲ ಜಾಸ್ತಿ ವ್ಯಕ್ತ ಆಗಿದೆ ಈ ಸರ್ವೆ ಪ್ರಕಾರ. ಇನ್ನು ದೇಶದ ಭಾಗವಾರು ನಾವು ನೋಡಿದಾಗ ಉತ್ತರ ಮತ್ತು ಪಶ್ಚಿಮ ಭಾರತದಲ್ಲಿ 58% ಜನ ತೃಪ್ತಿ ಇದೆ ಅಂತ ಹೇಳಿದ್ದಾರೆ, 39% ಜನ ಇಲ್ಲ ಅಂತ ಹೇಳಿದ್ದಾರೆ. ದಕ್ಷಿಣದಲ್ಲೂ ಕೂಡ 55% ಜನ ತೃಪ್ತಿ ಇದೆ ಅಂದ್ರೆ 39% ತೃಪ್ತಿ ಇಲ್ಲ ಅಂತ ಹೇಳಿದ್ದಾರೆ. ಪೂರ್ವ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ 58% ತೃಪ್ತಿ ಇದೆ ಅಂತ ಹೇಳಿದ್ರೆ 37% ತೃಪ್ತಿ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ದಕ್ಷಿಣದಲ್ಲಿ ಸ್ವಲ್ಪ ಸರ್ಕಾರದ ಕೆಲಸಕ್ಕೆ ಜನರ ತೃಪ್ತಿಯ ಪ್ರಮಾಣ ಕಮ್ಮಿ ಇದೆ. ಇನ್ನು ಸೋಷಿಯಲ್ ಗ್ರೂಪ್ಗಳ ಪ್ರಕಾರ ಸ್ನೇಹಿತರೆ, Masth Magaa.com ಇಂಥದನ್ನೆಲ್ಲ ಎಂಡೋರ್ಸ್ ಮಾಡಲ್ಲ. ಈ upper caste, lower caste, middle caste ಅದು ಯಾವುದನ್ನು ಕೂಡ ನಾವು ಕನ್ಸಿಡರ್ ಕೂಡ ಮಾಡಲ್ಲ. ಅದು ಇದೆ ಅನ್ನೋದನ್ನು ನಾವು ಒಪ್ಪೋದು ಕೂಡ ಇಲ್ಲ. ಬಟ್ ಈ ಸರ್ವೆ ಮಾಡಿದ್ದಾರೆ, ಅದನ್ನು ನಿಮಗೆ ತಲುಪಿಸೋ ಕೆಲಸವನ್ನು ನಾವು ರಿಪೋರ್ಟ್ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಿಂದೂ ಅಪರ್ ಕಾಸ್ಟ್ನಲ್ಲಿ ಮೋದಿ ಸರ್ಕಾರದ ಕೆಲಸದ ಬಗ್ಗೆ 68% ಜನಕ್ಕೆ ತೃಪ್ತಿ ಇದೆ, 28% ಜನಕ್ಕೆ ಇಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ BJP ಯ ಕೋರ್ ವೋಟ್ ಬ್ಯಾಂಕ್ ಆಗ್ತಿರೋ ಹಿಂದೂ OBC ಸಮುದಾಯದಲ್ಲಿ 63% ಜನಕ್ಕೆ ತೃಪ್ತಿ ಇದೆ, 33% ಜನಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಹಿಂದೂ SCನಲ್ಲಿ 57% ಜನ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳಿದ್ದಾರೆ ಮೋದಿ ಸರ್ಕಾರದ ಮೇಲೆ, 40% ಜನ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಹಿಂದೂ STನಲ್ಲಿ 58% ಜನ ತೃಪ್ತಿ ಇದೆ ಅಂತ ಹೇಳಿದ್ರೆ 38% ಜನ ಇಲ್ಲ ಅಂತ ಹೇಳಿದ್ದಾರೆ. ಮುಸ್ಲಿಂ ಸಮುದಾಯದಲ್ಲಿ ನಿರೀಕ್ಷೆ ಮಾಡದಂತೆ ಮೋದಿಯವರ ಕಾರ್ಯವೈಖರಿ ಬಗ್ಗೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ಅತೃಪ್ತಿ ಜಾಸ್ತಿ ವ್ಯಕ್ತ ಆಗಿದೆ. 32% ಜನ ತೃಪ್ತಿ ಇದೆ ಅಂತ ಹೇಳಿದ್ರೆ 59% ಜನ ತೃಪ್ತಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮುಸ್ಲಿಮರಲ್ಲಿ ಅತೃಪ್ತಿ ಜಾಸ್ತಿ ಇದೆ ಮೋದಿ ಸರ್ಕಾರದ ಬಗ್ಗೆ. ಉಳಿದಂತೆ ಹಿಂದೂಗಳಲ್ಲಿ ಮತ್ತು ಹಿಂದೂ ಒಳ ಪಂಗಡಗಳು ಇವರೇನು ತಗೊಂಡಿದ್ದಾರೆ ಅದರಲ್ಲೆಲ್ಲದರಲ್ಲೂ ಕೂಡ ತೃಪ್ತಿಯ ಪ್ರಮಾಣ ಜಾಸ್ತಿ ಇದೆ, ಅತೃಪ್ತಿಯ ಪ್ರಮಾಣ ಕಮ್ಮಿ ಇದೆ. ಅದರಲ್ಲೂ ಕೂಡ ಹೈಯೆಸ್ಟ್ ತೃಪ್ತಿ ಹಿಂದೂ ಅಪ್ಪರ್ ಕ್ಲಾಸ್ನಲ್ಲಿ ಕಂಡು ಬಂದಿದೆ. ಮೋದಿ ವರ್ಸಸ್ ರಾಹುಲ್, ಯಾರ ಗ್ಯಾರಂಟಿ ಮೇಲೆ ನಂಬಿಕೆ? ಕಳೆದೊಂದು ವರ್ಷದಿಂದ ದೇಶದಲ್ಲಿ ಜಾಸ್ತಿ ಸುದ್ದಿ ಆಗ್ತಿರೋದು ಗ್ಯಾರಂಟಿಗಳು. ಕರ್ನಾಟಕ ಚುನಾವಣೆಯಲ್ಲಿ ಗ್ಯಾರಂಟಿ ಅಸ್ತ್ರ ಪ್ರಯೋಗಿಸಿ Congress ಯಶಸ್ವಿಯಾಗಿತ್ತು. ಅದಕ್ಕೆ ಪ್ರತಿಯಾಗಿ BJP ಕೂಡ ಮೋದಿಯ ಗ್ಯಾರಂಟಿ ಅನ್ನೋ ಅಸ್ತ್ರವನ್ನು ಶುರು ಮಾಡಿಕೊಂಡಿದೆ. ಹೀಗಾಗಿ Rahul guarantee versus Modi guarantee, ಇಬ್ಬರ ಗ್ಯಾರಂಟಿಲಿ ಯಾರು ಗ್ಯಾರಂಟಿ ಮೇಲೆ ಜಾಸ್ತಿ ನಂಬಿಕೆ ಅಂತ ಕೇಳಿದಾಗ ಮೋದಿ ಗ್ಯಾರಂಟಿಯಲ್ಲಿ 23% ಜನ ಹೆಚ್ಚು ನಂಬಿಕೆ ವ್ಯಕ್ತಪಡಿಸಿದ್ದಾರೆ. 33% ಜನ ಓಕೆ ಓಕೆ ನಂಬಿಕೆ, ಸ್ವಲ್ಪ ನಂಬಿಕೆ ವ್ಯಕ್ತಪಡಿಸಿದ್ದಾರೆ. 16% ಜನ ಜಾಸ್ತಿ ನಂಬಿಕೆ ಇಲ್ಲ ಅಂತ ಹೇಳಿದ್ದಾರೆ. 19% ಜನ ಇಲ್ಲ, ಚೂರು ನಂಬಲ್ಲ, ಎಳ್ಳಷ್ಟು ನಂಬಿಕೆ ಇಲ್ಲ ಅಂತ ಹೇಳಿದ್ದಾರೆ. ಅದೇ ರಾಹುಲ್ ಗ್ಯಾರಂಟಿಗಳ ವಿಚಾರಕ್ಕೆ ಬಂದಾಗ 17% ಜನ ತುಂಬಾ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. 32% ಜನ ಸ್ವಲ್ಪ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. 20% ಜನ ಜಾಸ್ತಿ ನಂಬಿಕೆ ಇಲ್ಲ ಅಂತ ಹೇಳಿದ್ದಾರೆ. 18% ಜನ ಎಳ್ಳಷ್ಟು ನಂಬಿಕೆ ಇಲ್ಲ ಅಂತ ಹೇಳಿದ್ದಾರೆ. ಓವರ್ ಆಲ್ ನೋಡಿದಾಗ 56% ಜನ ಮೋದಿ ಗ್ಯಾರಂಟಿ ಮೇಲೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗ್ಯಾರಂಟಿ ಮೇಲೂ 49% ಜನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಓವರ್ ಆಲ್ ತೆಗೆದಾಗ. ಇದನ್ನೇ ನಾವು ವಯಸ್ಸಿನ ವಾರು ನೋಡಿದಾಗ ಯುವಕರಲ್ಲಿ ಹೆಚ್ಚು ಡಿಫರೆನ್ಸ್ ಇಲ್ಲ, ಆದರೆ 45 ವರ್ಷ ಮೇಲ್ಪಟ್ಟವರು ಮೋದಿಯಲ್ಲಿ ಹೆಚ್ಚು ವಿಶ್ವಾಸ ತೋರಿಸಿದ್ದಾರೆ. ಹಳ್ಳಿಗಳಲ್ಲೂ ಕೂಡ ಮೋದಿ ಪರ ಜಾಸ್ತಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಆರ್ಥಿಕ ವರ್ಗಗಳಲ್ಲಿ ನೋಡಿದಾಗ ಅಪ್ಪರ್ ಕ್ಲಾಸ್ ಮತ್ತು ಬಡವರ್ಗ ಮೋದಿಯ ಗ್ಯಾರಂಟಿಗಳ ಮೇಲೆ ವಿಶ್ವಾಸ ತೋರಿಸಿದ್ದಾರೆ. ಮಧ್ಯಮ ವರ್ಗದವರು ರಾಹುಲ್ ಗ್ಯಾರಂಟಿ ಮೇಲೆ ಚೂರು ಜಾಸ್ತಿ ಟ್ರಸ್ಟ್ ತೋರಿಸಿದ್ದಾರೆ. ಮೂರು ಕೆಲಸಗಳು. ಇನ್ನು ಮೋದಿ ಸರ್ಕಾರದಲ್ಲಿ ಕನಿಷ್ಠ ಸಾಧನೆ ಮಾಡಿರೋ ಕ್ಷೇತ್ರಗಳು ಯಾವುದು ಅಂತ ಕೇಳಿದಾಗ ಟಾಪ್ 3ರಲ್ಲಿ ಹಣದುಬ್ಬರ, ಬಡತನ, ಅನ್ಎಂಪ್ಲಾಯ್ಮೆಂಟ್ ಇದೆ. 24% ಜನ ಹಣದುಬ್ಬರ, 24% ಜನ ನಿರುದ್ಯೋಗ, 10% ಜನ ಬಡತನ ನಿವಾರಣೆ ವಿಚಾರದಲ್ಲಿ ಮೋದಿ ಸರ್ಕಾರ ತುಂಬ ಕಮ್ಮಿ ಸಾಧನೆ ಮಾಡಿದೆ ಅಂತ ಹೇಳಿದ್ದಾರೆ. ಮೋದಿಗೆ ಈ ಸಲ ಯಾಕೆ ಅಧಿಕಾರ ಕೊಡಬಾರದು, ಅದಕ್ಕೆ 3 ಕಾರಣ ಕೊಡಿ ಅಂತ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟವರಲ್ಲೂ ಕೂಡ ನಿರುದ್ಯೋಗ, ಬೆಲೆ ಏರಿಕೆ ಮತ್ತು ಆದಾಯ ಕುಸಿತದ ಕಾರಣವನ್ನು ಕೊಟ್ಟಿದ್ದಾರೆ. ಈ 3 ಕ್ಷೇತ್ರದಲ್ಲಿ ಏನೂ ಆಗಿಲ್ಲ, ಹೀಗಾಗಿ ಮೂರನೇ ಚಾನ್ಸ್ ಕೊಡೋದು ಬೇಡ ಅಂತ, ಯಾಕೆ ಕೊಡಬಾರದು ಅಂದರೆ ಇದಕ್ಕೆ ಕೊಡಬಾರದು ಅಂತ ಹೇಳಿದ್ದಾರೆ. Ram Mandir ದೊಡ್ಡ ಸಾಧನೆ. ಇನ್ನು NDA voters ಅನ್ನ ಕೇಳಿದಾಗ ಮೋದಿಯ ಸಾಧನೆ ಯಾವುದು ಪಟ್ಟಿ ಮಾಡಿ ಅಂತ ಹೇಳಿದಾಗ ಅವರು ಬೇರೆ ಥರ ಉತ್ತರಿಸಿದ್ದಾರೆ. ಮೋದಿಯವರ ಅತಿದೊಡ್ಡ ಅಥವಾ ಅತಿ ಜನಪ್ರಿಯ ಸಾಧನೆ ಅಂತ ಹೇಳಿದ್ರೆ Ram Mandir ನಿರ್ಮಾಣ ಅಂತ 33% ಜನ ಹೇಳಿದ್ದಾರೆ. ಅಂದರೆ 3 ಜನ NDA ಮತದಾರರಲ್ಲಿ ಒಬ್ಬರಿಗೆ Ram Mandir ಮೋದಿಯವರ ದೊಡ್ಡ ಸಾಧನೆ ಅಂತ ಕನ್ವಿನ್ಸ್ ಆಗಿದೆ. ಹಾಗೆ ದೇಶದಲ್ಲಿ ಉದ್ಯೋಗ ಕಲ್ಪಿಸಿರೋದು, ಅಂದರೆ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡಿರೋದು ಮೋದಿಯವರ ಸಾಧನೆ ಅಂತ 12% ಜನ NDA ಮತದಾರರು ಹೇಳಿದ್ದಾರೆ. ಭಾರತಕ್ಕೆ ಇಂಟರ್ನ್ಯಾಷನಲ್ ಇಮೇಜನ್ನು ಚೆನ್ನಾಗಿ ಮಾಡಿಕೊಟ್ಟಿರೋದು ಮೋದಿಯ ದೊಡ್ಡ ಸಾಧನೆ ಅಂತ 8% NDA voters ಹೇಳ್ಕೊಂಡಿದ್ದಾರೆ. ಅಂದರೆ BJP voters ಕೂಡ ಇರ್ತಾರೆ ಅದರಲ್ಲಿ ಜಾಸ್ತಿ. ಮೋದಿಯ ಸಾಧನೆ ಹಿಂದುತ್ವನ ಅಂತ ಕೇಳಿದಾಗ 5% ಜನ ಮಾತ್ರ ಹೌದು ಅಂತ ಹೇಳಿದ್ದಾರೆ. ಇನ್ನು ತಲಾ 2% NDA voters ಮಾತ್ರ ಭ್ರಷ್ಟಾಚಾರ ವಿಚಾರದಲ್ಲಿ, ಆರ್ಥಿಕ ಬೆಳವಣಿಗೆಯಲ್ಲಿ ಮೋದಿಯವರದ್ದು ದೊಡ್ಡ ಸಾಧನೆ ಆಗಿದೆ ಅಂತ ಹೇಳಿದ್ದಾರೆ. ಮೋದಿಗೆ ಇನ್ನೊಂದು ಚಾನ್ಸ್ ಕೊಡಬೇಕಾ? ಈ ಪ್ರಶ್ನೆಗೆ ಇಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಒಪಿನಿಯನ್ ಬಂದಿದೆ. 100ರಲ್ಲಿ 44% ಜನ ಹೌದು, ಇನ್ನೊಂದು ಚಾನ್ಸ್ ಕೊಡಬೇಕು ಅಂತ ಹೇಳಿದ್ದಾರೆ. 39% ಜನ ಬೇಡ ಅಂತ ಹೇಳಿದ್ದಾರೆ. 17% ಜನ ರೆಸ್ಪಾನ್ಸ್ ಮಾಡಿಲ್ಲ. ಗಮನಿಸಬೇಕಾದ ಅಂಶ ಅಂದರೆ ಈ ಹಿಂದೆ 2019ರಲ್ಲಿ ಇದೇ ಪ್ರಶ್ನೆ ಕೇಳಿದಾಗ 47% ಜನ ಮೋದಿ ಮತ್ತೆ ಬರಬೇಕು ಅಂತ ಹೇಳಿದರು. 35% ಜನ ಬೇಡ ಅಂತ ಹೇಳಿದರು. 18% ಜನ ರಿಯಾಕ್ಟ್ ಮಾಡಿರಲಿಲ್ಲ. ಸೊ 3% ಕಮ್ಮಿ ಆಗಿದ್ರೂ ಕೂಡ ಮೂರನೇ ಬಾರಿಗೂ ಮೋದಿಯೇ ಬೇಕು ಅಂತ ಮೆಜಾರಿಟಿ ಜನ ಹೇಳಿದ್ದಾರೆ. ಆದರೆ ಮನಮೋಹನ್ ಸಿಂಗ್ ಅವರ UPA ಸರ್ಕಾರಕ್ಕೆ ಹೋಲಿಸ್ಕೊಂಡ್ರೆ ಮೋದಿ ಸರ್ಕಾರದ ಮೇಲೆ ಬಂದಿರೋ ಅಭಿಪ್ರಾಯಕ್ಕೂ ದೊಡ್ಡ ವ್ಯತ್ಯಾಸ ಇದೆ. ಯಾಕಂದರೆ 2009ರಲ್ಲಿ ಮತ್ತೆ UPA ಬೇಕಾ ಅಂತ ಕೇಳಿದಾಗ 55% ಜನ ಬೇಕು ಅಂತ ಹೇಳಿದರು, ಬೇಡ ಅಂತ 45% ಜನ ಹೇಳಿದರು. ಆದರೆ ಗಮನಿಸಬೇಕಾಗಿರೋ ಇನ್ನೊಂದು ಅಂಶ ಇದೆ ಇಲ್ಲಿ. ಸರ್ವೇಲ್ ಅದನ್ನು ನೀಟಾಗಿ ಮೆನ್ಷನ್ ಮಾಡಿ ಹೇಳಿದ್ದಾರೆ. 55% ಜನ ಬೇಕು ಅಂತ ಹೇಳಿದರು, 45% ಜನ ಬೇಡ ಅಂತ ಹೇಳಿದ್ರು. ಅಂದರೆ ನಂಬರ್ ಜಾಸ್ತಿ ಕಾಣುತ್ತಲ್ಲ ಬೇಕು ಅಂತ ಹೇಳಿದ್ದು. ಅಲ್ಲಿ ನೋ ರೆಸ್ಪಾನ್ಸ್ನ ಆಪ್ಷನ್ ಅನ್ನು ಜನರಿಗೆ ಕೊಟ್ಟಿರಲಿಲ್ಲ. ಅದನ್ನು ಸರ್ವೇಲಿ ಮೆನ್ಷನ್ ಮಾಡಿದ್ದಾರೆ, ನೀಟಾಗಿ ಸ್ಟಾರ್ ಹಾಕಿ ಕೆಳಗಡೆ ಮೆನ್ಷನ್ ಮಾಡಿದ್ದಾರೆ. 2009ರಲ್ಲಿ ಜನರಿಗೆ ಆಪ್ಷನ್ ಎರಡೇ ಕೊಟ್ಟಿದ್ದು, ಬೇಕಾ ಬೇಡವಾ ಅಂತ. ಆಗ 55% ಜನ ಹೇಳಿದರು, ನೋ ರೆಸ್ಪಾನ್ಸ್ ಆಪ್ಷನ್ ಇರಲಿಲ್ಲ. ಆದರೆ ಅದಾದ ನಂತರದ ಸರ್ವೆಗಳಲ್ಲೆಲ್ಲ, ಮುಂಚಿನ ಸರ್ವೆಗಳಲ್ಲೂ ಕೂಡ, ಅದಕ್ಕಿಂತ ಮುಂಚಿದ್ರಲ್ಲೂ ಕೂಡ 3 ಆಪ್ಷನ್ ನೋ ರೆಸ್ಪಾನ್ಸ್ ಅನ್ನೋದು ಕೂಡ ಇತ್ತು. ಈಗ 2024ರ ಸರ್ವೆಯಲ್ಲೂ ಕೂಡ 44% ಜನ ಹೌದು ಕೊಡಬೇಕು ಅಂತ ಹೇಳಿದ್ದಾರೆ, 39% ಜನ ಬೇಡ ಅಂತ ಹೇಳಿದ್ದಾರೆ. ನೋ ರೆಸ್ಪಾನ್ಸನ್ನು 17% ಜನ ಚೂಸ್ ಮಾಡಿದ್ದಾರೆ. ಆದರೆ 2009ರಲ್ಲಿ ಆ ನೋ ರೆಸ್ಪಾನ್ಸ್ ಕೊಡೋ ಆಪ್ಷನ್ನೇ ಇರಲಿಲ್ಲ, ಎರಡರಲ್ಲೊಂದು ಚೂಸ್ ಮಾಡಬೇಕಾಗಿತ್ತು. ಅದನ್ನು ಕೂಡ ಮೈಂಡಲ್ಲಿ ಇಟ್ಕೊಂಡಿರಬೇಕು. ಜೊತೆಗೆ 2009ರಿಂದ 2014ಕ್ಕೆ ಬರುವಷ್ಟರಲ್ಲಿ ಮತ್ತೆ UPA ಬೇಕಾ ಅಂತ ಕೇಳಿದಾಗ ಇವಾಗ ನೋ ರೆಸ್ಪಾನ್ಸ್ ಆಪ್ಷನ್ ಕೂಡ ಕೊಡಲಾಗಿತ್ತು. 3 ಆಪ್ಷನ್ ಇತ್ತು, ಬೇಕು, ಬೇಡ, ನೋ ರೆಸ್ಪಾನ್ಸ್. ಈಗ 23% ಜನ ಮಾತ್ರ UPA ಸರ್ಕಾರ ಮತ್ತೆ ಬೇಕು ಅಂತ ಹೇಳಿದರು. 54% ಜನ ಬೇಡ ಅಂತ ಹೇಳಿದರು. 23% ಜನ ನೋ ರೆಸ್ಪಾನ್ಸ್ ಕೊಟ್ಟಿದ್ರು. ಸೊ ನೆಕ್ಸ್ಟ್ ಟರ್ಮ್ ಬರುವಷ್ಟರಲ್ಲಿ UPA ಜನಪ್ರಿಯತೆ ದೊಡ್ಡ ಪ್ರಮಾಣದಲ್ಲಿ ಕುಸಿದು ಹೋಗಿತ್ತು. ಆದರೆ PM Modi ಗೆ ಮೂರನೇ ಅವಧಿಗೆ ಎಲೆಕ್ಷನ್ ಹೋಗೋ ಟೈಮ್ನಲ್ಲೂ ಕೂಡ ಮತ್ತೆ ಅವರು ಬರಲಿ ಅಂತ ಹೇಳಿರೋರ ನಂಬರ್ ಇದೇ ಸರ್ವೆಯಲ್ಲಿ ಜಾಸ್ತಿ ಇರೋದು ಇಂಟ್ರೆಸ್ಟಿಂಗ್. ಇನ್ನು ಅದಕ್ಕೂ ಹಿಂದೆ ವಾಜಪೇಯಿ ಅವರ ಕಾಲದಲ್ಲಿ ಏನಾಗಿತ್ತು ಅಂತ ನೋಡಿದ್ರೆ, 2004ರಲ್ಲಿ ಇದೇ ಪ್ರಶ್ನೆ ಕೇಳಿದಾಗ ಪ್ರತಿ 100ರಲ್ಲಿ 48% ಜನ ವಾಜಪೇಯಿ ಬರಬೇಕು ಅಂತ ಹೇಳಿದರು, 30% ಜನ ಬೇಡ ಅಂತ ಹೇಳಿದರು. ಅವತ್ತು ನೋ ರೆಸ್ಪಾನ್ಸ್ ಆಪ್ಷನ್ ಇತ್ತು. 22% ಜನ ನೋ ರೆಸ್ಪಾನ್ಸ್ ಅಂತ ಹೇಳಿದರು. ಓಕೆ, ಮೋದಿ ಸರ್ಕಾರ ಯಾಕೆ ಬೇಕು ಅನ್ನೋ ಪ್ರಶ್ನೆ ಮಾಡಿದಾಗ, ಬೇಕು ಅಂತ ಹೇಳ್ತಿದ್ದಾರಲ್ಲ ಯಾಕೆ ಅಂತ ಕೇಳಿದಾಗ 42% ಜನ ಗುಡ್ ವರ್ಕ್ ಅಂತ ಹೇಳಿದ್ದಾರೆ. 18% ಜನ ಕಲ್ಯಾಣ ಕಾರ್ಯಕ್ರಮಗಳನ್ನು, ವೆಲ್ಫೇರ್ ಸ್ಕೀಮ್ಗಳನ್ನು ಮೆನ್ಷನ್ ಮಾಡಿದ್ದಾರೆ. 10% ಜನ ಮೋದಿ ಗ್ರೇಟ್ ಲೀಡರ್ ಹಾಗಾಗಿ ಅಂತ ಹೇಳಿದ್ದಾರೆ. 8% Ram Mandir ಕ್ಕೆ, 6% ಆರ್ಟಿಕಲ್ 370 ರದ್ದು ಮಾಡಿದ್ದಕ್ಕೆ, 4% ಇಂಟರ್ನ್ಯಾಷನಲ್ ಇಮೇಜ್ಗೆ, 4% ಜನ ಹಿಂದುತ್ವಕ್ಕಾಗಿ ಅವರು ಮತ್ತೆ ಬರಬೇಕು ಅಂತ ಹೇಳಿದ್ದಾರೆ. ಪ್ರಧಾನಿ ಯಾರಾಗಬೇಕು? ಇದು ತುಂಬ ಇಂಟ್ರೆಸ್ಟಿಂಗ್. ಇದರಲ್ಲಿ 48% ಜನ ಪ್ರಧಾನಿ ಮೋದಿಯವರೇ ಮತ್ತೆ ಮೂರನೇ ಬಾರಿಗೆ ಆಗಬೇಕು ಅಂತ ಹೇಳಿದ್ದಾರೆ. Congress ನ Rahul Gandhi ಗೆ 27% ಜನ ಓಕೆ ಮಾಡಿದ್ದಾರೆ. ಉಳಿದಂತೆ ಅರವಿಂದ್ ಕೇಜ್ರಿವಾಲ್, ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್ ಕೂಡ ದೇಶಕ್ಕೆ PM ಆಗಬೇಕು ಅಂತ ತಲಾ 3-3% ಜನ ಈ ಮೂವರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಉಳಿದಂತೆ ಈಗ ಇರೋರು ಯಾರೂ ಬೇಡ, ಬೇರೆ ಯಾರಾದರೂ ಆಗಬೇಕು ಅಂತ 6% ಜನ ಕೇಳಿದ್ದಾರೆ.